ಹಾಂ, ಚಂದ್ರಗಿರಿ ಹತ್ತಾ ಇದ್ದೇವೆ ನಾವೀಗ.
ನಾವೆಲ್ಲದಕ್ಕೆ
ಬರ್ತಾರೆ ಜನ.
ಚೆನ್ನಭೈರಾದೇವಿ ಏನು ಮಾಡ್ತಾ ಇದ್ಲಿ ಇಲ್ಲಿ?
ಚೆನ್ನಭೈರಾದೇವಿಯ ಹುಟ್ಟೂರು.
ಹಾಂ
ಅವಳು ಇಲ್ಲಿ ಓದಿದ್ದು ಕಲ್ತಿದ್ದು, ಸಿದ್ಧಾಂತಿ ಅಂತ ಹೆಸರು ಅವ್ರದ್ದು.
ಹಾಂ
ಅವರ
ಗುರುಕುಲ ಇತ್ತು ಅವ್ರದ್ದು.
ಹಾಂ
ಅವರ ಗುರುಕುಲದಲ್ಲಿಯೇ
ಗುರುಕುಲದಲ್ಲಿ ಅಧ್ಯಯನ ಮಾಡಿದ್ದು,
ಹಾಂ ಓಕೆ.
ಇವಳು ಬೆಳೆದದ್ದು. ಇವಳು ಅರಮನೆಯಲ್ಲಿ ಇರಲಿಲ್ಲ.
ಹಾಂ,
ಗುರುಕುಲದಲ್ಲಿ ಬೆಳೆದಿದ್ದು.
ಓಕೆ. ಆಲ್ಮೋಸ್ಟ್ ನಾವೊಂದು 3 ಕಿಲೋಮೀಟರ್ ಹತ್ತಿದ್ದೇವೆ.
ಹೌದು,
ಓ, ಇಲ್ಲೇನೋ ಅದು ಸಿಗ್ತಾ ಇದೆ.
ಅವಳ 12 14ನೇ ವಯಸ್ಸಿನಲ್ಲಿ ಕುದುರೆಯಲ್ಲಿ ಅವಳು ಇಲ್ಲೆಲ್ಲ ಬರ್ತಾಳೆ.
ಓ ಹೋ, ಅಂತೂ ಬಂದಿದ್ದಕ್ಕೆ ಸಾರ್ಥಕ. ಹಾಂ, ಸೊ
ಚಂದ್ರಗಿರಿ ಬೆಟ್ಟದಿಂದ ಇನ್ನೊಂದು ಬೆಟ್ಟ ಇದೆ. ಏನ್ ಬೆಟ್ಟ ಅದು? ಚಂದ್ರಗಿರಿ ಮತ್ತೊಂದು ಗಿರಿ,
ಚಂದ್ರಗಿರಿ ಮತ್ತು ಇನ್ನೊಂದು ಗಿರಿ ಯಾವುದು ಅಮೃತ ಅವರೇ? ಹಾಂ,
ಇಂದ್ರಗಿರಿ.
ಇಂದ್ರಗಿರಿ ಎಲ್ಲಿದೆ?
ಇಲ್ಲೊಂದು ಟ್ಯಾಂಕ್ ನೋಡಿ, ಕಾಳುಮೆಣಸು ನೆನೆ ಹಾಕಿದ ಟ್ಯಾಂಕ್ ನೋಡಿ.
ಓ, ಕಾಳು ಮೆಣಸು ನೆನೆ ಹಾಕಿದಿರೋದು ಗೊತ್ತಿಲ್ಲ, ಆದ್ರೆ ಅಲ್ಲಿ ನೋಡಿ,
ಕಪ್ಪೆಗಳಿದೆ.
ಕಪ್ಪೆಗಳು.
ಅಲ್ಲಿ ಮಲಬಾರ್ ಟ್ರೀ ಫ್ರಾಗ್ದು. ಸೊ ಚಂದ್ರಗಿರಿ ಇಲ್ಲಿ ಏನಿದೆ, ಚೆನ್ನಭೈರಾದೇವಿಯನ್ನು ರಚಿಸಿಕೊಂಡು ಮೆಟ್ಲು ಹತ್ತುತ್ತಾ ಇದ್ದೇವೆ.
ಪಳೆಯುಳಿಕೆ ಇದು, ಸತ್ತ ಇದು.
ಹೌದು,
ಅದರ ಒಳಗೆ ಬೇರೆ ತರ ಇದೆ, ಸಣ್ಣ ಸಣ್ಣ.
ಹ್ಞೂ,
ಮಿಲಿಪಿಡ್.
ಬಹುಶಃ ತಾಯಿ ಸತ್ತು ಮರಿಗಳಿಗೆ ಅದ ಗೂಡಾಗಿ ಪರಿವರ್ತನೆ ಆಗಿದೆಯೋ.
ಲಿಪಿಡ್ ಗುಡ್. ಹೌದು, ಸ್ವಲ್ಪ ಈ ಕಡೆ ಬನ್ನಿ.
ಹ್ಮ್.
ಓಹೋ ಹೋ ಹೋ, ಅತಿ ಶಿಥಿಲಾವಸ್ಥೆಯಲ್ಲಿದೆ ಚಂದ್ರಗಿರಿ ಬಸದಿ. ಬಹುಶಃ ಯಾರೂ ಬಂದೇ ಇಲ್ಲ ಇತ್ತೀಚೆಗೆ.
ಬಿಲ್ಡಿಂಗ್ ಕೂಡ ಇದೆ, ಓವರ್
ಬಿಲ್ಡಿಂಗ್ ಕೂಡ ಇದೆ.
ಮಕ್ಕಳ ಒಂದ್ ಹೇಳ, ಇಲ್ಲಿ ಹಾವುಗಳಿರುತ್ತೆ, ತುಂಬಾ ಹುಷಾರು.
ಹೆಡ್ ಟ್ಯಾಂಕ್ ಇದೆ, ಕರೆಂಟ್ ಲೈನ್ ಇದೆ, ಹಾವುಗಳಿರುತ್ತೆ, ಎಚ್ಚರಿಕೆ.
ಯಾಕಂದ್ರೆ
ಎಲ್ಲರಿಗೂ ಸಿಕ್ಕಿದೆ, ಚಿನ್ನುವಂಗ್ ಸಿಕ್ಕಿದೆ, ತಿಲಕ್ಷಮ್ಮಂಗ್ ಫಸ್ಟ್ ಸಿಕ್ತು.
ಸ್ವಲ್ಪ ಜಾಗ
ಅಣ್ಣ.
ಹೋಗ್ಬೋದು, ಟಾರ್ಚ್ ಬೇಕು.
ಹೋಗೋಣ, ಬಟ್ ಟಾರ್ಚ್ ಹಾಕೊಂಡು ಹೋಗ್ತಿರೋ.
ತಗೋ, ಎಷ್ಟಿದೆ?
ಅದ್ಭುತವಾಗಿದೆ
ಎಲ್ಲ ಹೊರ್ಟೋಯ್ತಾ?
ಮುಖಮಂಟಪ. ಈ ಮುಖಮಂಟಪದಿಂದ ನಾವು ಹೋದ್ರೆ ದ್ವಾರ ಇಲ್ಲಿದೆ.
ಹ್ಞೂ,
ಸರಿ ಮಕ್ಕಳ.
ಚಪ್ಪಲಿ ತೆಗಿರಿ.
ನಮ್ದು ಇದು ತೆಗೆದು ಒಳಗೆ ಹೋಗಿ.
ಹಾ, ಸೊ ಇದು ಜೈನ್ ಬಸ್ತಿ ಅಂತ
ಪಾಪ,
ಮತ್ತೆ ಬಾ
ಹೇಳಕ್ಕೆ ಮೇಲ್ಗಡೆಗೆ
ಪಾಪ, ಬ್ಯಾಟ್ರಿ ಕೊಡು.
ಪಾರ್ಶ್ವನಾಥ ಇದೆ.
ಹಾಂ,
ಎಡ ಮತ್ತೆ ಬಲಕ್ಕೆ ದ್ವಾರ ಚಾಮರಧಾರಣಿಯರು ಇದ್ದಾರೆ.
ಹ್ಞೂ, ಸಚಿನ್
ಆಮೇಲೆ ಆ ಕಡೆಗೆ ಇಬ್ರು ವಾದ್ಯ ನುಡಿಸೋರಿದ್ದಾರೆ. ಈ ಕಡೆ ಚಿನ್ನ.
ಒಳಗಡೆದೇನಾದ್ರು
ಒಳಗಡೆಗೆ ಹೋಗೋಣ ಈಗ. ನವರಂಗ ಕಾಣುತ್ತೆ,
ಭಯಂಕರ ಬಾವಲಿಗಳಿದೆ, ಅಮೋನಿಯಾ.
ತುಂಬ ಬಾವಲಿಗಳಿದಾವೆ, ಮತ್ತೆ ವಾಸನೆ ಇದೆ ತುಂಬ
ಹೋಗ್ಬೋದಾ?
ತೋರ್ತಾ ಇದೆ. ಪಾಪ
ಓಹೋ, ಫುಲ್ ಬಾವಲಿಗಳೇ.
ಅಣ್ಣ ಕಚ್ತವೆ ಬಾಲ್ಗಳು.
ಹ್ಞೂ.
ಕಚ್ಚಲ್ಲ? ಬಾವಲಿ ಕುತ್ತಿಗೆಯಿಂದ ಮಣ್ಣಾಗಿದೆ. ಅಪ್ಪ ಅಲ್ಲಿ ಓಪನಿಂಗ್ ಇದೆ.
ಹಾಡುವಳ್ಳಿಯ Chandragiri ಬೆಟ್ಟದ ಮೇಲೆ ಇಲ್ಲಿ ಇರುವಂಥ ಒಂದು ಬಸದಿ ಹತ್ರ ನಿಂತಿದ್ದೀವಿ. ತುಂಬ ಅಧೋಗತಿಯಲ್ಲಿದೆ, ಬಹಳ ಬೇಜಾರಾಗುವಂಥ ಪರಿಸ್ಥಿತಿಯಲ್ಲಿದೆ. ಒಳಗಡೆ ಮೂಲ ಮೂರ್ತಿ ಇಲ್ಲ, ಏನೂ ಇಲ್ಲ.
ಅದರಲ್ಲಿ ಕನ್ಸ್ಟ್ರಕ್ಷನ್ ಇದೆ ನೋಡಿ.
ಇತ್ತೀಚೆಗೆ ಅಂದ್ರೆ ಒಂದು 30-40 ವರ್ಷ ಆಗಿರ್ಬೋದೇನೋ ಅಲ್ವಾ?
ಅಷ್ಟು ಇಲ್ಲಿ ಇತ್ತೀಚೆಗಿಂದ
20 ವರ್ಷ, 15-20 ವರ್ಷ
ಆಯ್ತು. ಅಷ್ಟಾದ್ಮೇಲೂ ಯಾರ ಗಮನನೂ ಇಲ್ಲಿ ಹರಿದಿಲ್ಲ, ಇದನ್ನೇನು ಮಾಡ್ತಾ ಇಲ್ಲ ಮೇಂಟೈನ್ ಅನ್ನೋದು ತುಂಬಾ ಬೇಜಾರಿನ ವಿಷಯ. ಇದು ಚಂದ್ರಗಿರಿಯ ಇತಿಹಾಸ. ಎರಡು ಗುಡ್ಡಗಳಿದೆ, ಚಂದ್ರಗಿರಿ
ಮೇಲೆ
ಓಹೋ.
ಮತ್ತೆ ಇಂದ್ರಗಿರಿ ಅಂತ ಹೇಳಿ, ಎದ್ರ ಬದ್ರ ಇದೆ ಅಂತ ಹೇಳ್ತಾರೆ. ಸೊ ಚಂದ್ರಗಿರಿಯಿಂದ ನಿಂತ್ಕೊಂಡ್ರೆ ಇಂದ್ರಗಿರಿಯಲ್ಲಿ ನಡೀತಾ ಇದ್ದಂಥ ಕಾರ್ಯಕ್ರಮಗಳನ್ನೆಲ್ಲ ರಾಣಿ ಚೆನ್ನಭೈರಾದೇವಿ ಆಸ್ವಾದಿಸ್ತಾ ಇದ್ಲು ಅಂತ ಹೇಳ್ತಾರೆ. ಹಾಗೆ ಇಲ್ಲಿಂದ ನಿಂತು ಭಟ್ಕಳನ ಪೂರ್ತಿ ಊರನ್ನ ನೋಡಬಹುದು ಅನ್ನೋದನ್ನು ಹೇಳ್ತಾರೆ. ಚೆನ್ನಭೈರಾದೇವಿಯ ಅಕ್ಕ ಭಟ್ಕಳದಲ್ಲಿ ರಾಣಿಯಾಗಿದ್ದಾಗ ಅಲ್ಲಿ ಪೋರ್ಚುಗೀಸರ ಜೊತೆ ನಡೆದಂಥ ಯುದ್ಧದಲ್ಲಿ ಕೊನೆಗೆ ಆಕೆ ತಪ್ಪಿಸ್ಕೊಳ್ತಾಳೆ ಆಕೆಯ ಸೇನಾಧಿಪತಿಗಳ ಸಹಾಯದಿಂದ. ಆದ್ರೆ ಇಡೀ ಭಟ್ಕಳವನ್ನ ಸುಟ್ಟು ಬೂದಿ ಮಾಡ್ತಾರೆ. ಆ ಇಡೀ ಭಟ್ಕಳ ಹೊತ್ತಿ ಉರಿದಿದ್ದನ್ನ ಈ ಗುಡ್ಡದ ಮೇಲೆ ನಿಂತ್ಕೊಂಡು ಅವರು ನೋಡಿದ್ರು, ಅದನ್ನ ಕಣ್ಣಾರೆ ನೋಡಿದ್ರು. ಚೆನ್ನಭೈರಾದೇವಿ ನೋಡಿದ್ಲು ತುಂಬಾ ಚಿಕ್ಕವಳಿದ್ದಾಗ. ಹಾಗಾಗಿ ಅವಳಲ್ಲಿ ತುಂಬಾ ಕೆಚ್ಚು, ಧೈರ್ಯ, ಒಂಥರ ಪೌರುಷ ಎಲ್ಲ ಬೆಳೀತು ಅವಳಲ್ಲಿ ಅನ್ನೋದನ್ನ ಹೇಳ್ತಾರೆ ಗಜಾನನ್ ಶರ್ಮಾ ಅವರು ಅವರ ಇಡೀ ಕಾದಂಬರಿಯಲ್ಲಿ. ಹಾಗಾಗಿ ನಾವು ಈ ಜಾಗದಲ್ಲಿ ನಿಂತ್ಕೊಂಡು ಇಲ್ಲಿರೋ ಪ್ರಕೃತಿ ಸೌಂದರ್ಯನ ನೋಡ್ತಾ ಇದೀವಿ. ನಮಗೆ ಭಟ್ಕಳ ಯಾವ ಕಡೆ ಏನು ಅಂತ ಸರಿಯಾಗಿ ಗುರುತು ಮಾಡೋಕ್ಕೆ ಇಲ್ಲಿಂದ ಏನು ಕಾಣಿಸ್ತಾ ಇಲ್ಲ.
ಈ ಕಡೆನೇ ಇರುತ್ತೆ,
ಅದೇ ಸೂರ್ಯನ ದಿಕ್ಕು ನೋಡಿ ನಾವು ಈ ಕಡೆ ಇರ್ಬೋದು ಅಂತ ಅನ್ಕೊಳ್ತಾ ಇದೀವಿ. ಇಲ್ಲೊಂದು ಶಾಸನ ಬಿದ್ದಿದೆ, ಮತ್ತೆ ಒಂದು ವೀರಗಲ್ಲಿದೆ.
ಸೂರ್ಯ ಮುಳುಗ್ತಾ ಇರೋದ್ರಿಂದ.
ಈ ಕನ್ಸ್ಟ್ರಕ್ಷನ್ ಬಹಳ ಚೆನ್ನಾಗಿದೆ ಬಸದಿದು, ಆದ್ರೆ ಒಳಗಡೆ ಏನೂ ಇಲ್ಲ ಅನ್ನೋದು, ಮತ್ತೆ ತುಂಬಾ ಕೆಟ್ಟದಾಗಿದೆ. ಇದ್ರ ಮೇಲೆಲ್ಲ ಗಿಡಗಳು ಬೆಳೆದ್ಬಿಟ್ಟಿವೆ, ಅರಳಿ ಮರ ಬೆಳೀತಾ ಇದೆ ಅನ್ನೋದು ತುಂಬಾ ಬೇಜಾರಿನ ವಿಷಯ.
ಇನ್ನು ಸ್ವಲ್ಪ ವರ್ಷಕ್ಕೆ ಅದು ದೇವಸ್ಥಾನ ಬೀಳಿಸಿದ್ರೆ ಬೀಳಿಸ್ಬೋದು.
ಬೀಳ್ಸುತ್ತೆ ಬೀಳ್ಸುತ್ತೆ.
ಇದು ಇಲ್ಲಿನ ವಿಷಯ.
ಕಾಂಪೌಂಡು ಇದೆ ಇದಕ್ಕೆ.
ಹಾ, ಬಹಳ ಚೆನ್ನಾಗಿದೆ, ಭದ್ರವಾಗಿದೆ ಕಾಂಪೌಂಡ್.
ಎಲ್ಲ ಇತ್ತೀಚೆಗೆ ಮಾಡಿದ್ದಾರೆ, ಆದರೆ ಅದಾದ್ಮೇಲೆ ಮತ್ತೆ ಪುನಃ ಏನೂ ಜೀರ್ಣ ಇದಾಗಿಲ್ಲ ಕೆಲಸ.
ಹೌದು, ಕಾಂಪೌಂಡ್ ಇತ್ತೀಚಿಂದು, ಹಳೆದಲ್ಲ.
ಹೌದು ನೋಡಿ,
ಸಾಧ್ಯ ಆದಷ್ಟು ಬೇಗ ಇದನ್ನ ಉಳಿಸ್ಕೋಬೇಕು.
ನೋಡೋ ಇಲ್ಲಿ ಮೇಲ್ಗಡೆ ಮರ ಬೆಳೆದೋಗಿದೆ,
ಹೌದು, ಸಾಧ್ಯವಾದಷ್ಟು ಬೇಗ ಉಳಿಸ್ಬೇಕು.
ಬಂದಿದ್ಯಾ ಅನ್ಕೊಂಡಿದ್ದೀನಿ, ಮುಟ್ ನೋಡಿ ನೀನು.
ಯಾಕಂದರೆ ಚೆನ್ನಭೈರಾದೇವಿಯ ಕೆಲವು ಕುರುಹುಗಳು ಮಾತ್ರ ಉಳಿದಿದೆ, ಅಂಥದ್ರಲ್ಲಿ ಇದು ಸಹ ಒಂದು.
ಅಲ್ವಾ? ಇದೆಯಲ್ಲ ಬರುತ್ತೆ ಹೋಗಿ.
ನೋಡಿ, ಮುಖ್ಯ ದ್ವಾರದ ಹತ್ರ ಎಲ್ಲ ಬರೀ ನಮ್ಮ ಚಂದ್ರಗಿರಿ ಹತ್ತುವ ದಾರಿಯಲ್ಲಿ ಈಗ ದೇವಸ್ಥಾನ ಜೀರ್ಣೋದ್ಧಾರ, ಬಸದಿ ಜೀರ್ಣೋದ್ಧಾರ ಬಿಡಿ, ಎಲ್ಲ ಕುಡುಕರ ಹಾವಳಿಯಾಗಿದೆ ಅಷ್ಟೇ. ಎಲ್ಲ ಕಾಡಲ್ಲೆಲ್ಲ ಈ ರೀತಿಯಾಗಿ ಬಂದು ಕುಡಿದು ಹಾಳು ಮಾಡ್ತಾ ಇದ್ದಾರೆ. ಒಂದು ಶ್ರದ್ಧೆಯ ಭಕ್ತಿಯ ಕೇಂದ್ರ ಆಗಬೇಕಾದಂಥದ್ದು ಅಥವಾ ನಮ್ಮ ಹೆಮ್ಮೆಯಾಗಿ ಚರಿತ್ರೆಯನ್ನು ನಾವು ಸವಿಬೇಕಾದಂಥ ಜಾಗ ಈಗ ಹಾಗಾಗಿದೆ.